ನಮಸ್ತೆ, ನನ್ನ ಹೆಸರು ನಿತ್ಯ ಅಂತ. ರಿಷಿ ಟ್ರೈಬ್ಗೆ ನಮ್ಮನ್ನು ಇಂಟ್ರಡ್ಯೂಸ್ ಮಾಡಿಸಿದ್ದು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್, ಫ್ಯಾಮಿಲಿ ಫ್ರೆಂಡ್. ಆ್ಯಂಡ್ ಮೂರು ವರ್ಷದಿಂದ ನಾವು we are associated with Rishi Tribe. And ತುಂಬ ಖುಷಿಯಾಗುತ್ತೆ. ನಮ್ಮದು ಬಿಫೋರ್ ಆ್ಯಂಡ್ ಆಫ್ಟರ್ ಅಂತ ಹೇಳೋದಕ್ಕೆ ಹೋದರೆ there are lot of improvements, ಎಲ್ಲ ಪಾಸಿಟಿವ್ ಸೈಡ್ಸೇ ನಾವು ಹೇಳಬೇಕಾಗತ್ತೆ. ಆ್ಯಂಡ್ ನನ್ನ ಹಸ್ಬೆಂಡು ಎಲ್ಲ ವರ್ಕ್ಶಾಪ್ಸ್ನು ಅಟೆಂಡ್ ಮಾಡಿದರು three years back itself. So ನಾನು ಅವರಲ್ಲಿ ಆದ changes, all the positive changes, ಅವ್ರ ಲೈಫ್ ಸ್ಟೈಲ್ ಆಗಿರ್ಬೋದು, ಇವಾಗ ಯಾವುದೋ ಒಂದು ಸಿಚುವೇಷನ್ನಲ್ಲಿ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದಿರ್ಬೋದು, ಅಥವಾ on a day to day basis the way he has improved, I would like to use the word improve. So ಹೇಗೆ ಚೇಂಜ್ ಆಗಿದ್ದಾರೆ ಅನ್ನೋದನ್ನು ನೋಡಿ ನಾನು I finally got an opportunity to attend the workshop. So ಅವರಲ್ಲಿ ನೋಡಿದ ಚೇಂಜಸ್ಗಿಂತ ನನಗೆ ಕ್ಲಾಸ್ ಅಟೆಂಡ್ ಮಾಡಿದ ಮೇಲೆ ಗುರುಗಳ ಆ ಎಕ್ಸ್ಪ್ಲನೇಷನ್ನು, ಅವ್ರ ಎಕ್ಸಾಂಪಲ್ಸು ನೋಡೋದಕ್ಕೆ it's I fall short of words. ಇದನ್ನು ನೀವು ಅಟೆಂಡ್ ಮಾಡಿ you have to experience it, because ನಾನು ಅಂದರೆ ಏನು, ದೇವರು ಅಂದರೆ ಏನು, ಸೊ ನಮ್ಮಲ್ಲಿ ಯಾವ ಗುಣದಿಂದ ನಾವು ಪಾಸಿಟಿವಿಟೀಸ್ನ ಬೆಳೆಸ್ಕೋಬೋದು, ನೆಗೆಟಿವಿಟಿ ಅಂದರೆ ಏನು, because ನಮಗೆ ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸಿನಲ್ಲಿ ನಾವೇನೋ ಅಂದ್ಕೊತೀವಿ. ಸೊ ಅದರಿಂದ ಕೂಡ ನಮಗೆ ಹೇಗೆ ಒಂದು ನೆಗೆಟಿವಿಟಿ ಅನ್ನೋದು ಬರುತ್ತೆ. ಸೊ ಪಾಪ ಅಂದರೆ ಏನು, ಪುಣ್ಯ ಅಂದರೆ ಏನು, how to balance it. It's like ಅದು ವಿಷಯಗಳು ಲಿಸ್ಟ್ ಹೇಳ್ತಾ ಹೋದರೆ time is definitely not sufficient. And three days ವರ್ಕ್ಶಾಪ್ನಲ್ಲಿ ಇಷ್ಟೊಂದು ವಿಷಯನ ಇಷ್ಟು ಈಸಿಯಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಇದು it's all very complicated topics, and ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು it is important. So ನಾನು ಇವ್ರ seeing my husband, I join this and I am very glad that I have at least joined it after three years. I think we just cannot thank ಗುರುಗಳು enough for this. Thank you is a very small word. So ನಾವು we are indebted to ಗುರುಗಳು, ಯಾಕೆಂದರೆ ಅವ್ರ ಮುಖಾಂತರ ಅವರೇ ನಮಗೆ ಈ ಒಂದು ವಿದ್ಯೆನ ಹೇಳ್ಕೊಡ್ತಾ ಇರೋದು. ಇದನ್ನು ನಮ್ಮ ಜೀವನದಲ್ಲಿ ಅಡಸ್ ಅಳವಡಿಸ್ಕೊಂಡ್ರೆ ಯಾರು ಕೆಟ್ಟವರು ಅನ್ನೋದಿರೋದಿಲ್ಲ, there'll be no negativity at all. So ಗುರುಗಳ ಏಮ್ ಏನಿದೆಯೋ ಅದನ್ನು ಅಚೀವ್ ಮಾಡೋದಕ್ಕೆ I think this is the right opportunity. So I request ಯಾರು ನೋಡ್ತಾ ಇದ್ದೀರೋ, all of you please attend the class and experience this wonderful feeling.